Hi friends, welcome to my channel. ಇವತ್ತು ಬೆಳಗ್ಗೆ ಲಾಗ್ ಚಾಲೂ ಮಾಡೇನ್ರಿ. ಇವತ್ತು ನಾವು ನಮ್ಮ ಊರಿಗೆ ಹೊಂಟೇವ್ರಿ, ನಮ್ಮ ಹಳ್ಳಿಗೆ. ನಮ್ಮ ಮಾಮರ ಮಗಳದು ಆರತಿ ಶಾಸ್ತ್ರ ಇಟ್ಕೊಂಡವ್ರಿ, ನಮ್ಮ ಮನೆಯವ್ರ ಅಣ್ಣನ ಮಗಳು. ಬೆಳಗ್ಗೆ ಇಲ್ಲೇ ಏನರ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಪಡ್ಡಿಗೆ ನೆನೆ ಇಟ್ಟಿದ್ರಿ. ಇವಾಗ ಪಡ್ಡು ಮಾಡ್ಕೊಂಡು ಮತ್ತು ರೆಡಿಯಾಗಿ ಹೋಗ್ಬೇಕಲ್ರಿ, ಮತ್ತು ಲೇಟ್ ಆಗ್ತೈತಂದು ಇಲ್ಲೇ ಪಡ್ಡು ಮಾಡ್ಕೊಂಡು ತಿಂದು ಹೊಂಟೇವಿ. ಮಧ್ಯಾಹ್ನಕ್ಕೆ ಫಂಕ್ಷನ್ ಇಟ್ಕೊಂಡಾರ. ಮಳೆ ಒಂದು ಬಿಡಾಕವಲ್ದು. ಅಂದ್ರೆ ಬೆಳೆ ಮಧ್ಯಾಹ್ನಕ್ಕೆ ಇಟ್ಕೊಂಡ್ರೆ ಬಂದಂಥ ರಿಲೇಷನ್ ಎಲ್ಲ ಮಧ್ಯಾಹ್ನಕ್ಕೆ ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸಾಯಂಕಾಲ ಆತಂದ್ರೆ ಫಂಕ್ಷನ್ ಇಟ್ಕೊಂಡ್ವಿ ಅಂದ್ರೆ ಬಸ್ಸಿಂದೆಲ್ಲ ಪ್ರಾಬ್ಲಮ್ ಇರ್ತೈತಿ. ಅವಾಗ ಬೇರೆ ಇವಾಗ ಮಳೆಗಾಲ ಅಲ್ರಿ, ಹಾಗಾಗಿ ನೋಡ್ರಿ ಈ ಥರ ಎಲ್ಲ ಮಂಟಪ ಅದನ್ನು ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡೇವಿ. ಆದ್ರೆ ಮಳೆ ಒಂದು ಬಿಡ್ತಾನೆ ಇಲ್ಲ ನೋಡಿರಿ ಬೆಳಗ್ಗಿನ ಅದ್ರಾಗ ರಿಲೇಷನ್ ಅದನ್ನ ಎಲ್ಲರೂ ಬಂದಿದ್ರು. ಈ ಥರ ಊಟಕ್ಕೆಲ್ಲ ಮಾಡಿಸಿದ್ವಿ ರೀ. ಎಷ್ಟು ಚೆನ್ನಾಗಿ ಎಷ್ಟು ಗ್ರ್ಯಾಂಡಾಗಿ ಮಾಡಿಸಿದ್ವಿ. ಮಳೆ ಒಂದು ಬರಲಿಲ್ಲ ಅಂದ್ರೆ ಎಷ್ಟು ಸೂಪರ್ ಆಕತ್ತು. ಸುಮಂತನು ಊಟಕ್ಕೆ ನೀಡಾಕತ್ತಾನ ನೋಡ್ರಿ, ಅನ್ನದ ಅನ್ನದ ಚೋಟ್ ಹಿಡ್ಕಂದಾನ, ಬಂದು ಊಟಕ್ಕೆ ನೀಡಾಕತ್ತಾನ ನೋಡ್ರಿ. ಊರಿಗೆ ಹೊಂಟೇವಿ. ಅಂದ್ರೆ ಮಳೆ ಇರೋ ಕಾಲಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಹಾಗಾಗಿ ರಿಟರ್ನ್ ಊರಿಗೆ ಹೊಂಟಿದ್ವಲ್ಲ ರೀ, ಆವಾಗ ಸ್ವಲ್ಪ ಹಂಗೆ ವಿಡಿಯೋ ಮಾಡೋಣ ಅಂತ ಹೇಳಿದ್ವಲ್ಲ, ಮನೆ ಕಟ್ಸಕತ್ತೇವಿ ಊರಾಗ ಅಂತ. ಇವಾಗ ಮನೆ ಕಟ್ಸಕತ್ತೇವಿ. ಇವಾಗೇನೋ ಒಂದು ತಿಂಗಳೇನೋ ಹೊಸ ಮನೆ ಕಟ್ಟಿಸ್ಬಾರ್ದಂತಲ್ರಿ. ಪಂಚಮಿ ಹಬ್ಬ ಹೋಗೋ ಮಟ್ಟ ಈ ಥರ ಬುನಾದಿ ಎಲ್ಲ ತೆಗೆದು ಈ ಥರ ಮಣ್ಣೆಲ್ಲ ಹಾಕಿ ರೆಡಿ ಮಾಡಿಟ್ಟೇವಿ ನೋಡಿರಿ.